ಮೊದಲು ಅವರು ಒಂದು ಮಾತು ಹೇಳಿದರು, ನನ್ನ ಎದೆ ದಸಕ್ಕತ್ರಿ. ಕೆಂಪು ಸೀರೆಯ ತಾಯಂದಿರಿಗೆ ಸ್ವಾಗತ ಅಂದರು, ಹಸಿರು ಸೀರೆ ಅವ್ರು ಶಟ್ಕೊಂಡು ಹೋದಾರಲ್ಲ ಇನ್ನು. ಆಮೇಲೆ ಎಲ್ಲ ತಲೆ ಎತ್ತಿ ನೋಡಿದ್ರು, ಎಲ್ಲ ಕೆಂಪು ಸೀರೆನೇ ಇದ್ದು, ಹಂಗಾರೆ ಯಾರು ಹೋಗಂಗಿಲ್ಲ ಶಟ್ಕೊಂಡ ತಿಳ್ಕೊಂಡು. ಇರಲಿ, ನಿನ್ನೆ ದಿವಸ ತಾವುಗಳೆಲ್ಲ ಕೇಳಿದ್ರಿ, ದೇವಿ ಪುರಾಣ ದೇಹದ ಪುರಾಣ ಅಂತ ತಿಳ್ಕೊಂಡ್ರು. ಸೃಷ್ಟಿಯಲ್ಲಿ ಏನೈತೆಲ್ಲ ದೇಹದಲ್ಲೇ ಐತಿ. ಅಲ್ಲಿ ಅಧಿಕ ಪ್ರಮಾಣ ಐತಿ, ಇಲ್ಲಿ ಸ್ವಲ್ಪ ಪ್ರಮಾಣ ಐತಿ ಈ ದೇಹದೊಳಗೆ. ಅಂತೆಯೇ ಸೃಷ್ಟಿಯ ವೈಪರೀತ್ಯ ಆದಾಗ ದೇಹದೊಳಗೂ ವೈಪರೀತ್ಯ ಆಕ್ಕಾವು. ಈ ವೈಪರೀತ್ಯಗಳಿಂದ ಕೂಡಿರ್ತಕ್ಕಂತಹ ಮಾನವರಿಗೆ ಮೊದಲ ಆ ಚೇತನಾದಿಂದ ಬಂದದ್ದು ಅಂತ ಎಲ್ಲರಿಗೂ ಗೊತ್ತೈತಿ. ತೈತ್ತಿರಿ ಉಪನಿಷತ್ತಿನಲ್ಲಿ ಹೇಳಿದ ವಾಕ್ಯ ನೀನು ಕೇಳಿದ್ರಿ. ಆ ಪರಮಾತ್ಮನಿಂದಲೇ ಎಲ್ಲ ಸೃಷ್ಟಿ ಅಂತ ತಿಳ್ಕೊಂಡು ಅದೇ ಮಾತನ್ನು ಎತ್ತಿ ಹಿಡಿತಾರೆ ಚನ್ನಬಸವಣ್ಣವರು. ಆದಿಯಲ್ಲೊಬ್ಬ ಮೂರ್ತಿಯಾದ, ಆ ಮೂರ್ತಿಯಿಂದ ಸದಾಶಿವನಾದ, ಸದಾಶಿವನಿಗೆ ಜ್ಞಾನಶಕ್ತಿಯಾದಳು, ಸದಾಶಿವನಿಗೆ ಜ್ಞಾನಶಕ್ತಿಗೆ ಇಬ್ಬರಿಗೂ ಶಿವನಾದ, ಶಿವನಿಗೆ ಇಚ್ಛಾಶಕ್ತಿಯಾದಳು, ಶಿವನಿಗೂ ಇಚ್ಛಾಶಕ್ತಿಗೂ ರುದ್ರನಾದ, ರುದ್ರನಿಗೆ ಕ್ರಿಯಾಶಕ್ತಿಯಾದಳು, ರುದ್ರನಿಗೆ ಕ್ರಿಯಾಶಕ್ತಿಗೆ ಇಬ್ಬರಿಗೂ ವಿಷ್ಣುವಾದ, ವಿಷ್ಣುವಿಗೆ ಮಹಾಲಕ್ಷ್ಮಿಯಾದಳು, ವಿಷ್ಣುವಿಗೆ ಮಹಾಲಕ್ಷ್ಮಿಗೆ ಇಬ್ಬರಿಗೆಯೂ ಬ್ರಹ್ಮನಾದ, ಬ್ರಹ್ಮನಿಗೆ ಸರಸ್ವತಿಯಾದಳು, ಬ್ರಹ್ಮನಿಗೆ ಸರಸ್ವತಿಗೆ ಇಬ್ಬರಿಗೆಯೂ ನರ ಅಸುರ ನಾಗ ಕಿನ್ನರ ಕೆಂಪುರುಷ 84 ಲಕ್ಷ ಜೀವರಾಶಿಗಳಾದವು ನೋಡ ಚನ್ನ ಕೂಡಲ ಸಂಗಮ ದೇವ ಅಂತ ಚನ್ನಬಸವನವರು ಒಂದು ಮಾತು ಹೇಳ್ಯಾರ. ಆದಿಯಲ್ಲೊಬ್ಬ ಮೂರ್ತಿಯಾದ, ಅಲ್ಲೇನೂ ಇಲ್ಲ, ನಿರಾಕಾರ ನಿರ್ಗುಣವಾಗಿರ್ತಕ್ಕಂಥದ್ದು. ಅದನ್ನೇ ಶ್ರೀಮನ್ ನಿಜಗುಣ ಹೇಳ್ತಾರು, ಏನೊಂದು ತೋರದ ಜ್ಞಾನವಲ್ಲದ ಸಚ್ಚಿದಾನಂದಾದ್ವಯ ನಿತ್ಯ ಪೂರ್ಣ ನವಿಕೃತಿ ತಾನೇಕ ಚಲನಾ ಪರಮಾತ್ಮ. ನಿರಾಕಾರ ನಿರ್ಗುಣವಾಗಿರ್ತಕ್ಕಂಥ ಸಂದರ್ಭದೊಳಗೆ ಏನೂ ಇಲ್ಲ, ಏನೊಂದು ತೋರದ, ಏನೂ ತೋರುವುದಿಲ್ಲ ಅಂದ್ರೆ ಅಜ್ಞಾನ ಅಲ್ಲ. ಅಜ್ಞಾನ ಹೇಳ್ತಾನೆ ನನಗೆ ಏನು ಗೊತ್ತಾಗೋದಿಲ್ಲಪ್ಪ ಅಂತ, ಆದರೆ ಇದು ಅಜ್ಞಾನ ಅಲ್ಲ. ಏನೊಂದು ತೋರದ ಅಜ್ಞಾನವಲ್ಲದ ಸಚ್ಚಿದಾನಂದಾದ್ವಯ ನಿತ್ಯ ಪೂರ್ಣ, ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣನಾಗಿರ್ತಕ್ಕಂಥವನೇ ಪರಮಾತ್ಮ.
ಆ ಪರಮಾತ್ಮನೇ ಸರ್ವ ಸೃಷ್ಟಿಗೂ ಕಾರಣ. ಹೇಗೆ ಹೇಳ್ತಾ ಚನ್ನಬಸವನವ್ರು ಅದೇ ಮಾತನ್ನು ಹೇಳ್ಕೊಂಡು ಬಂದರು. ಮೊದಲ ಪರಶಿವ, ಅನಂತರ ಸದಾಶಿವ, ಇದು ಎಲ್ಲ ಶಕ್ತಿಗಳು. ಇದಕ್ಕೆ ಏನು ಹೇಳ್ತಾರೋ ಅಂದರೆ ವಸ್ತು ನಿರ್ದೇಶ ರೂಪ ಮಂಗಲ ಅಂತ ಹೇಳ್ತಾರೆ. ಮೊದಲು ಎಲ್ಲದಕ್ಕೂ ಮಂಗಳವೇ ಕಾರಣ. ಮಂಗಲ ಇಲ್ದಿದ್ರೆ ಯಾವ ಕಾರ್ಯನೂ ಪೂರ್ತಿ ಆಗೋದಿಲ್ಲರಿ. ನಾವು ದಿನ ಮಾಡ್ತಕ್ಕಂಥ ಕರ್ತವ್ಯದೊಳಗೂ ಮಂಗಲ ಐತೆ, ಗೊತ್ತಿಲ್ಲ ನಮಗಿಷ್ಟೇ. ಮನೆಯೊಳಗೆ ಮಕ್ಕಳು ದೊಡ್ಡವರಾದ್ರಂತ ಲಗ್ನ ಹಮ್ಕೋತಾರ. ಅಕ್ಷತೆಯ ಮುನ್ನಾ ದಿನ, ಮೊದಲನೇ ದಿನ ಏನು ಮಾಡ್ತಾರೆ ರೀ? ಯಾವ ಕಾರ್ಯ ಅಂತ ಮಾಡ್ತಾರೋ? ದೇವತಾ ಕಾರ್ಯ ಅಂತ ಮಾಡ್ತಾರೆ. ಅದುವೇ ಮಂಗಲ. ಆ ದಿವಸ ಪೂಜ್ಯರನ್ನು, ಹಿರಿಯರನ್ನು, ಶರಣರನ್ನು ಕರೆದು ಗೌರವಿಸಿ ಪೂಜೆಗಳನ್ನು ಮಾಡಿ ಪ್ರಸಾದ ಮಾಡಿಸ್ತಾರೆ. ಯಾಕೆ ಅಕ್ಷತೆ ದಿವಸ ಭಾಳ ಗದ್ದಲೋ ಗದ್ದಲ, ಆ ದಿವಸ ಆಗೋದಿಲ್ಲ. ಮುತ್ತೈದೆಯರು ಎಲ್ಲ ದೇವಕಾರ್ಯ. ಅದು ಏನಂದ್ರೆ ಅದು ಮಂಗಲ ಕಾರ್ಯ. ಒಬ್ಬ ರೈತ ತನ್ನ ಹೊಲ ಬಿತ್ತುವಾಗ ಕೂರಿಗೆಯನ್ನು ಪೂಜೆ ಮಾಡ್ತಾನೆ, ಅದು ಮಂಗಲ. ತಾಯಂದಿರು ಅಡುಗೆ ಮಾಡ್ತಾರೆ. ಈಗ ಗ್ಯಾಸ್ ಬಂದೈತೆ ಬಿಡ್ರಿ, ಎಲ್ಲಿ ಬೂದಿ ಸಿಗಬೇಕು? ಹಳ್ಳಿ ಒಳಗೆ ಮೊದಲಿನ ಕಾಲದೊಳಗೆ ಏನಾಯ್ತಂದ್ರೆ ಒಲಿ ಇತ್ತು ರೀ. ಅಡುಗೆ ಮಾಡಿ ಒಲಿ ಕಿಚ್ಚಿನ ಮ್ಯಾಲೆ ಅದನ್ನು ಕೆದರಿ ಹಿಂಗೆ ಆ ಪಾತ್ರೆ ಇಟ್ಟು ಅಲ್ಲಿದನ ಒಂದಿಷ್ಟ ನೀರು ಹಿಂಗೆ ಆ ಗಡಿಗೆ ಹೊಡೆದ ಅದೇ ಬೂದಿನ ತೊಗೊಂಡು ಹಿಂಗೆ ಮೂರು ಬಳ ವಿಭೂತಿ ಕೊರೆಯವರು. ಅಟ್ಟ ಅಂಬಲಿ ಗಡಿಗೆ ಪಟ್ಟವ ಬಡಿದರೆ ಅಮೃತ ಮಾಡಿ ತೇಳ ಬೂದಿ. ಬೂದಿಯ ಧರಿಸಿದರ ಹೋದೀತು ಭವರೋಗ, ಬೂದಿ ಕಿತ್ತ ಹೆಚ್ಚಿಂದ ಯಾವುದಯ್ಯ. ಬೂದಿ ಭಸ್ಮ, ಅದಕ್ಕಿಂತ ಹೆಚ್ಚಿಂದ ಯಾವುದಿಲ್ಲ. ಪಲಕ್ಕನ ಅವ್ರು ನೋಡ್ಬೇಕು, ಒಂದಿಷ್ಟ ನೀರು ಗೊಜ್ಜಿ ಹಿಂಗೆ ಬೂದಿ ತೊಗೊಂಡು ಹಿಂಗೆ ಪಟ್ಟ ಬಡ್ದಲ್ಲ ಅಂದ್ರೆ ಅಮೃತ ಸಮಾನವಾಗಿರ್ತಕ್ಕಂಥದ್ದು ಅದು ಪ್ರಸಾದ ಆಗಿಬಿಡ್ತೈತಿ. ಅದು ಮಂಗಲ. ನಾನು ಮಾಡಿರ್ತಕ್ಕಂಥ ಅಡಿಗೆ ಕೊರತೆ ಬರಬಾರದು ತಾಯಿ ಅನ್ನಪೂರ್ಣೇಶ್ವರಿ ಅಂಥೇಳಿ ಅನ್ನಪೂರ್ಣೇಶ್ವರಿಯನ್ನು ನೆನೆದ ಪೂಜೆ ಮಾಡಿದ್ರೆ ಶರಣರ ಚರಿತ್ರೆಯೊಳಗೆ ಇದ ಬಂದತ್ ನೋಡ್ರಿ. ಒಂದು ಸ್ವಲ್ಪ ಒಂದು ಗಡಿಗೆ ಅಷ್ಟೇ ಪ್ರಸಾದ ಸಾವಿರಾರು ಮಂದಿ ಜಂಗಮ ಮೂರ್ತಿಗಳಿಗೆ ತೃಪ್ತಿ ಮಾಡಿಸಿದ ಶರಣರ ಚರಿತ್ರೆಯೊಳಗೆ ಬಂದವು. ಮಂಗಲ ಅಂಥೇಳಿ ಅಂದ್ರೆ ಯಾವುದಕ್ಕಂತಾರಂದ್ರೆ ನಿರ್ವಿಘ್ನ ಪರಿಸಮಾಪ್ತ ಕಾರ್ಯ ಮಂಗಲಮಾಚರೇತ್ತ. ನಾನು ಹಿಡಿದಿರ್ತಕ್ಕಂತಹ ಕಾರ್ಯ ನಿರ್ವಿಘ್ನವಾಗಿ ಪೂರೈಸಬೇಕದು, ನೋಡೋ ವಿಘ್ನ ಬರಬಾರ್ದು ಅಂತ ಮಾಡುವುದೇ ಮಂಗಲ. ಇದಕ್ಕೆ ಮಂಗಲಾಚರಣೆ.
ಮಂಗಲದೊಳಗೆ ಮೂರು ಪ್ರಕಾರದವ್ರಿ. ಒಂದು ವಸ್ತು ನಿರ್ದೇಶ ರೂಪ ಮಂಗಲ, ಇನ್ನೊಂದು ನಮಸ್ಕಾರ ರೂಪ ಮಂಗಲ, ಮತ್ತೊಂದು ಆಶೀರ್ವಾದ ರೂಪ ಮಂಗಲ. ವಸ್ತು ನಿರ್ದೇಶ ಅಂದರೆ ಏನು ಅಂತ ಕೇಳಿದರೆ, ವಿಮಾನ ಹೋಗೋದು ಕಾಣಿಸ್ತೈತಿ, ಹೊಡ್ಯಾವ ಕಾಣಂಗಿಲ್ಲ. ಹಾಗೆ ಈ ಜಗತ್ತ ಚಲಿಸ್ತೈತಿ, ನಿಂತಿಲ್ಲ ಜಗತ್ತು, ಸದಾ ಚೇತನಮಯವಾಗಿ ಚಲಿಸ್ತೈತಿ. ಈ ಜಗತ್ತು ನಡೆಸೋ ಬದಾನು ಕಾಣಿಸಂಗಿಲ್ಲ, ಅದೇ ವಸ್ತು. ಜಗತ್ತು ನಡೆಸ್ತಕ್ಕಂಥ ಒಂದು ಮಹಾಶಕ್ತಿ ಏನೈತಿಲ್ಲ, ಅದುವೇ ವಸ್ತು. ಏನು ಮಾಡ್ಬೇಕಂದ್ರೆ ವಸ್ತು ಐತಿ ಅಂತ ನಾವು ತಿಳ್ಕೊಬೇಕಿಷ್ಟೇ, ಅಲ್ಲಿ ಏನು ಮತ್ತೊಂದು ಏನು ಗದ್ದಲಿಲ್ರಿ. ಜಗತ್ತನ್ನು ನಡೆಸ್ತಕ್ಕಂಥದ್ದೊಂದು ಶಕ್ತಿ ಐತಿ, ಅದುವೇ ವಸ್ತು. ಆ ಶಕ್ತಿ ಏನು ಮಾಡ್ತೈತಿ ಅಂತ ಕೇಳಿದರೆ ಭಾಳ ಚಂದ ಹೇಳ್ತಾರೆ ಚಿದಾನಂದ ಅವಧೂತರು. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲಭೀಷ್ಟವ ನಿರುತ ವಿವಾಯೋಧ್ಯ ಪುರವನು ಪರೆವ ಗುರು ಚಿದಾನಂದ ಮಾಳ್ಕೆಮಗೆ ಮಂಗಳವ. ನೋಡಿ, ಒಂದು ವಸ್ತು ಅಂದ್ರೆ ಪರಮಾತ್ಮನ ದಿವ್ಯವಾದ ಶಕ್ತಿ ಇದೆ, ಅದರಿಂದ ಜಗತ್ತು ನಡೀದಿದೆ ಅಂಥೇಳಿ ಅಂದು, ಆ ಶಕ್ತಿ ಐತೆ ಅಂದ್ರೆ ಅದು ನಮ್ಮನ್ನು ರಕ್ಷಣೆ ಹೇಗೆ ಮಾಡಬೇಕು ಅಂತ ಕೇಳಿದರೆ ಒಂದು ಮಾತು ಹೇಳ್ತಾರೆ ಅವರು, ಶರಣ ರಕ್ಷಕ. ಆ ದಿವ್ಯವಾದಂಥ ಶಕ್ತಿ ಯಾರನ್ನ ರಕ್ಷಣೆ ಮಾಡ್ತೈತಿ ಅಂತ ವಿಚಾರ ಮಾಡಿದರೆ ಶರಣ ರಕ್ಷಕ ತನಗೆ ಶರಣಾಗತಿಯಾದವರನ್ನು ರಕ್ಷಣೆ ಮಾಡ್ತೈತಿ. ಶರಣಾಗತಿಯಲ್ಲಿ ಭಾಳ ಮಹತ್ವ ಐತ್ರಿ. ಮನುಷ್ಯ ಮನುಷ್ಯರಿಗೆ ಒಲಿಯೋದು, ದೇವತೆಗಳು ಒಲಿಯೋದು, ಮಹಾತ್ಮರು, ಗುರುಗಳು ಎಲ್ಲರೂ ಯಾವುದಕ್ಕೆ ಒಲಿಮೆ, ಅವ್ರದ್ದು ಪ್ರೀತಿ ಯಾವುದಕ್ಕೆ ಹೆಚ್ಚತೈತಿ ಅಂದ್ರೆ ನಾವು ಶರಣಾಗತರಾದ್ರೆ ಮಾತ್ರ ಹೆಚ್ಚತೈತಿ. ಅದನ್ನೇ ಗೀತಾಚಾರ್ಯನೂ ಕೂಡ ಒಂದು ಮಾತಿನಲ್ಲಿ ಹೇಳ್ತಾನೆ, ಅರ್ಜುನ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷ ಇಷ್ಯಾಮಿ ಮಾ ಶುಚಃ. ಅರ್ಜುನ, ಮಾ ಶುಚಃ, ದುಃಖ ಮಾಡಬೇಡ, ಭವದಲ್ಲಿ ಸಿಕ್ಕೀನಿ, ಸಂಸಾರದೊಳಗೆ ಸಿಕ್ಕಿ ಬಿದ್ದೀನಿ, ಈ ಕುಂದು ಕೊರತೆಗಳು ನನ್ನನ್ನು ಬಹಳ ವಿಫಲಗೊಳಿಸ್ಲಿಕ್ಕೆ ಏನು ಮಾಡಬೇಕು ಅಂತ ದುಃಖ ಮಾಡಲಿಕ್ಕೆ ಹೋಗಬೇಡ. ಇದು ಪರಿಹಾರ ಆಗತಕ್ಕಂಥದ್ದು ಒಂದು ಸರಳ ಮಾರ್ಗ ಹೇಳ್ತಾನೋ, ಆ ಮಾರ್ಗವನ್ನು ಅನುಸರಿಸು. ಯಾವುದು ಪರಮಾತ್ಮ ಅಂದ ಅರ್ಜುನ, ಸರ್ವಧರ್ಮ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಆವಾಗ ಅರ್ಜುನ ಒಂದು ಸಂಶಯ ಬತ್ರಿ. ನಿಮಗೊಂದು ಮಾತು ಹೇಳ್ತಾನೆ, ಶಾಸ್ತ್ರ ಕೇಳುವಾಗ ಹಾ ಹಾ ಅನ್ಬೇಕತ್ತೆ, ಅದು ಹೆಂಗ್ರಿ ಇದು ಹೆಂಗ್ರಿ ಪ್ರಶ್ನೆ ಕೇಳಬೇಕು. ಪುರಾಣ ಕೇಳಾಗ ಹ್ಞೂ ಹ್ಞೂ ಅನ್ಬೇಕು.
ಪುರಾಣ ಕೇಳುವಾಗ ಯಾಕೆ ಹ್ಞೂ ಹ್ಞೂ ಅನ್ಬೇಕಂದ್ರೆ, ಪುರಾಣಕ್ಕೆ ಹೇಳ್ತಿರ್ತಾನೆ ಗಲೋ ಬಿಶ್, ಅಲ್ಲೊಂದು ಕೈಲಾಸವಿತ್ತು, ಕೈಲಾಸದಲ್ಲಿ ಶಿವನು ಇದ್ದ, ಎಡದೊಡೆ ಮೇಲೆ ಪಾರ್ವತಿ ದೇವಿ ಇದ್ದಳು, ಎಡಬಲಕ್ಕೆ ಗಣಪತಿ ಷಣ್ಮುಖ ಇದ್ದರು, ಮುಂದೆ ವೀರಭದ್ರೇಶ್ವರ ಇದ್ದ, ಆ ನಂದೀಶ್ವರ ಮದ್ದಲೆ ಬಾರಿಸ್ತಿದ್ದ, ಭೃಂಗಿ ನಾಟ್ಯವಾಡುತ್ತಿದ್ದ ಅಂತ ಒಳೆ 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 ಮಣಗಂಡ ಹೇಳುವಾಗ ಯಾರು ಎದ್ ನಿಂತು ನೀ ನೋಡಿ ಬಂದದೇನಪ್ಪ ಅಂದ್ರೆ ಗಪ್ಪ ಕಡೆ ಮಾತ ಗಪ್. ಆವಾಗ ಪುರಾಣ ಕೇಳುವಾಗ ನೀವು ಏನು ಮಾಡ್ಬೇಕಂದ್ರೆ ಹ್ಞೂ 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 ಅನ್ಕೋತ ಹೋಗ್ಬೇಕು. ಶಾಸ್ತ್ರ ಅಂದದು ತತ್ವ, ಅದು ಶರೀರವನ್ನು ಕುರಿತಿರ್ತಕ್ಕಂಥದ್ದು ತತ್ವ. ಅದಕ್ಕೆ ನಮಗೆ ಸಂಶಯ ಬಂದದನ್ನು ಪ್ರಶ್ನೆ ಕೇಳ್ಬೇಕು ಶಾಸ್ತ್ರ ಕೇಳುವಾಗ. ಅದಕ್ಕಾಗಿ ಇಲ್ಲಿ ಸಂಶಯ ಬತ್ತ ಅರ್ಜುನನಿಗೆ ಏನು ಅಂತ ಕೇಳಿದರೆ, ಸರ್ವಧರ್ಮಾನ್ನ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಂತ ಕೃಷ್ಣ ಅಂದಾಗ ಕೃಷ್ಣಗ ನೆನಪಿತ್ತು. ಈ ಮೊದಲು ಗೀತೆಯನ್ನು ಹೇಳುವಾಗ ಮೊದಲಿಗೆ ಪರಮಾತ್ಮ ಏನಂದಿದ್ದ ಅಂತ ಕೇಳಿದರೆ, ಅರ್ಜುನ ಸ್ವಧರ್ಮೋ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ಅರ್ಜುನ, ಸ್ವಧರ್ಮದಲ್ಲಿ ನೀನು ಸತ್ತರೂ ಚಿಂತೆ ಇಲ್ಲ, ಪರಧರ್ಮ ಭಯಾವಹ ಅಂತ ಹೇಳಿ ತಿಳ್ಕೊಂಡು ಹೇಳಿದ್ದಲ್ಲ. ಇಲ್ಲಿ ಅರ್ಜುನ ಕೇಳ್ತಾನಪ್ಪ, ಅವಾಗ ಏನು ಹೇಳಿದ್ದಿ ನೀನು? ಸ್ವಧರ್ಮೋ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ ಅಂತ ನೀ ಹೇಳಿದ್ದಿ. ಸ್ವಧರ್ಮದಲ್ಲಿ ಸತ್ರು ಚಿಂತೆ ಇಲ್ಲ ಅಂತ ಹೇಳಿದ್ದಿ. ಈಗೇನು ಹೇಳಕತ್ತಿದಿ? ಸರ್ವಧರ್ಮಾನ ಪರಿತ್ಯಜ್ಯ, ಧರ್ಮಗಳನ್ನು ತ್ಯಜಿಸು ಅಂತ ಹೇಳಕತ್ತಿದಿ. ಎರಡೂ ಕರೆ ಬಾರ್ಸಂಗೆ ಕಾಣ್ತಿ ಡೋಲ್ಕ ಅಂದವ. ಕೃಷ್ಣಂದ ಸಂದರ್ಭ ಅಪ ಸಂದರ್ಭ. ಕೂಸ ಹೊರಗೆ ತೆಪ್ಪೇಜಿ ಇಟ್ಕೋತ ಹೊರಗೆ ಹೋಗುವಾಗ ತಾಯಿ ಅಂತಾಳು, ಯಪ್ಪ ಬಹು ಬರ್ತೈತಿ ಬಾ ಆತಾಳ. ಹಂಗೆ ಹೆಂಡ್ತಿ ಬಂದವಾಗ ಅಂದ್ರೆ ಮಗು ಹೊರಗೆ ಹೋಗುವಾಗಪ್ಪ ಬಹು ಬರ್ತೈತಿ ಬಾ ಆತಾಳು. ಮತ್ತು ಮಗ ಹರೇಕ್ ಬಂದು ಹೆಂಡ್ತಿ ಬಂದಿದ್ದಳು ಅಂದಾಗಪ್ಪ ಬಹು ಬರ್ತೈತಿ ಅಂದ್ರೆ ಹಾಸ್ಯ ಆಗ್ತೈತಿಲ್ರಿ. ಹೇಗೋ ಹಾಗೆ ಕೃಷ್ಣ ಹೇಳ್ತಾನಪ್ಪ, ಸಂದರ್ಭ ಬಹು ಬರ್ತೈತಿ ಅನ್ನೋದು ಸಣ್ಣಾಗಿದ್ದಾಗ ಏನೂ ಇಲ್ಲ, ಗೊತ್ತಾಗಂಗಿಲ್ಲ, ಎಲ್ಲರೇ ಕಟ್ಟಿ ಮೇಲಿಂದ ಬಿದ್ದಾನ ಮಾಡ್ಯಾನ ಏನಾರೇ ಆಯ್ತಿತ್ತು, ವಾಹನಗಳು ಹೋಗ್ತಾವು ಅಂತ ಆ ಬಹು ಅನ್ನುವಂಥ ಮಾತು ಅಂಜಿಕೆಗಾಗಿ ಹೇಳ್ತಾಳು. ಹರಿದವಾದ್ಮೇಲೆ ಏನು ಹೇಳಿದ್ರೆ ನಡೀತೈತಿ, ನಡೆಯುವುದಿಲ್ಲ. ಹೇಗೋ ಹಾಗೆ ಸರ್ವಧರ್ಮಾನ ಪರಿತ್ಯಜ್ಯ ಅಂತ ಹೇಳುವ ಸಂದರ್ಭನ ಬೇರೆ ಐತಿ, ಸ್ವಧರ್ಮೋ ನಿಧನಂ ಶ್ರೇಯ ಅಂತಕ್ಕಂಥ ಸಂದರ್ಭವೇ ಬೇರೆ ಇತ್ತು.